ರೀ, ತುಂಬ ಚೆನ್ನಾಗಿದೆ ಈ ಫಾಲ್ಸ್ ಅಂತ ನೋಡೋದಕ್ಕೆ ಸಖತ್ತಾಗಿದೆ. ನನಗೂ ತುಂಬ ದಿನದಿಂದ ನಾನು ಅನ್ಕೋತಾ ಇದ್ದೆ, ಎಲ್ಲಾದರೂ ಆಚೆ ಹೋಗಬೇಕು, ಎಲ್ಲಾದ್ರೂ ಏನಾದರೂ ನೋಡೋಕೆ ಹೋಗ್ಬೇಕು, ಎಸ್ಪೆಷಲಿ ಏನೋ ಈ ಥರ ಫಾಲ್ಸ್ ನೋಡಬೇಕು ಅಂತಲೇ ತುಂಬ ಇಷ್ಟ ಆಯಿತು. ನೀವು ಅಲ್ಲಿಗೆ ಕರ್ಕೊಬಂದ್ರಲ್ಲ, ನಾನು ಅನ್ಕೋತಾ ಇದ್ದೆ ಫಾಲ್ಸ್ಗೆ ಹೋಗಬೇಕು ಫಾಲ್ಸ್ಗೆ ಹೋಗಬೇಕು ಅಂತ. ಏನೋ ಅಪ್ಪ, ತುಂಬ ಇಷ್ಟ ಆಯಿತು ನನಗೆ.
ಹೌದಾ, ಇಷ್ಟ ಆಯ್ತಾ ಇಬ್ರಿಗೂ?
ಓ, ನನಗಂತೂ ಹೊಸ ಇಷ್ಟ ಆಗಲಿಲ್ಲ ಅವ್ವ. ಆಗ ಆ ಕಡೆಯಿಂದ ಬರಬೇಕಾದ್ರೆ ಅಲ್ಲಿ ಸೇತುವೆ ಕೆಳಗಡೆ ಮೀನು ಎಷ್ಟಿದೆ ನೋಡಿದ್ರೆ ನೀವು? ಸಖತ್ತಾಗಿದ್ದು ಅಲ್ವಾ? ಅವಳೆ ಕಲರ್ ಕಲರ್ ಮೀನೆಲ್ಲ ಹಾಕವ್ರೆ.
ಹೌದು, ತುಂಬ ಚೆನ್ನಾಗಿದೆ ಅಲ್ವಾ ಈ ಫಾಲ್ಸು? ಅದಕ್ಕೇನೆ ನೀವು ಮನೇಲಿ ಇದ್ದು ಇದ್ದು ಬೇಜಾರಾಗ್ಬಿಡುತ್ತೆ, ನಿಮ್ಮನ್ನು ಒಂದು ದಿನ ಆಚೆ ಕರ್ಕೊಂಡು ಹೋಗೋಣ ಅನಿಸ್ತು, ಅದಕ್ಕೋಸ್ಕರ. ಹೇಗಿದ್ರು ಇವಾಗ ಟ್ರಿಪ್ ಟೈಮ್ ಅಲ್ವಾ, ಎಲ್ಲ ತುಂಬ ಜನ ಈ ಟೈಮಲ್ಲಿ ಟ್ರಿಪ್ ಆಗ್ತಾ ಇರ್ತಾರೆ. ಆಮೇಲೆ ಈ ಚಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ವಾ?
ಹ್ಞೂ, ಈ ಚಳಿಲಿ ಈ ಬಿಸಿ ಬಿಸಿ ಬೋಜಿ ಬೋಂಡ ತಿಂದರೆ ಚೆನ್ನಾಗಿರ್ತದೆ. ನಡುವೆ ಏನಾರು ಇದ್ರೆ ತಗೊಳದ. ಯಾವಾಗ ನೋಡಿದ್ರು ಬರೀ ತಿನ್ನೋದೇನೆ ಇವಳಿಗೆ, ತಿನ್ನೋದು ಬಿಟ್ರೆ ನೀನು ಇಲ್ಲ ಅನ್ಸುತ್ತೆ. ತಿನ್ನು ತಿನ್ನು ತಿನ್ನು, ಫುಲ್ ಇದೆ ಇವಳ ಜೀವನ. ಅಲ್ಲ, ಎಷ್ಟಂತ ತಿಂತಾಳೆ? ಏನು ತಿಂದು ತಿಂದು ಏನು ಭೀಮ್ನಂಗಿದ್ದಾಳ? ಏನು ನೋಡಿದ್ರೆ ನನಗೆ ಇದ್ದಾಳೆ. ನಾನು ಅಷ್ಟೇ ತಿನ್ನೋದಲ್ವಾ? ಥೂ, ಯಾವಾಗ ನೋಡಿದ್ರು ತಿನ್ನೋದೇನು ಏನು ಜ್ಞಾನ ಇಲ್ಲ ಇವಳಿಗೆ. ಸೂರ್ಯ ಅವರು ಬೇರೆ ಏನೋ ಬಗ್ಗೆ ಮಾತಾಡಿದ್ರೆ ಇವಳು ಯಾವಾಗಲೂ ತಿನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಹಿಂಗಾದ್ರೆ ಕಾಲಕ್ಕೆ ಜೀವನದಲ್ಲಿ ಉದ್ಧಾರ ಆದಾಗೆ. ನಾನು ಬೇಕಾದ್ರೆ ಎದ್ರ ಮೇಲಾರು ಬರ್ಕೊಟ್ಬಿಡ್ತೀನಿ, ಇವಳಂತೂ ಕಾಲಕ್ಕೆ ಉದ್ಧಾರನೇ ಆಗೋದಿಲ್ಲ. ಸುಮ್ಮನೆ ಇವಳ ಜೊತೆ ಗಾಡಿ ಗಾಡಿ ನನಗಂತೂ ಸಾಕಾಗೋಗಿದೆ ಅಪ್ಪ. ಇವಳ ಬದಲು ನಾನು ಸೂರ್ಯ ಇಬ್ಬರೇ ಹೋಗಿದ್ದೆ ಎಷ್ಟು ಚೆನ್ನಾಗಿರ್ತಿತ್ತು. ಮಧ್ಯದಲ್ಲಿ ಇಲ್ಲಿ ಬಂದ್ಬಿಟ್ಲು ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟಾಗೆ. ಯಾಕೆ ಮನೇಲಿ ಉಳ್ಕೊಂಡಿದ್ರೆ ಆಗ್ತಿರ್ಲಿಲ್ವೇನೋ. ಮೊದಲು ಅವ್ರ ಅಮ್ಮನ ಮನೆ 3 ತಿಂಗಳು 6 ತಿಂಗಳು ಹೋಗಿರ್ತಿದ್ಲು. ಇವಾಗ ಹೋಗಿ ಇದ್ದಿರಕ್ಕೆ ಅಂತ ಸಾಯ್ತಾಳಲ್ಲ. ಬೆಳಗ್ಗೆ ಹೋಗ್ಬಿಟ್ಟು ಸಂಜೆ ಬಂದ್ಬಿಡ್ತೀನಿ ಅಂತಾಳೆ ಅವ್ರ ಅಮ್ಮನ ಮನೆಗೆ ಹೋಗೋದಕ್ಕೆ. ಏನು ರೋಗ ಬಂದಿದೆ ಅವಳಿಗೆ. ಅದ್ರ ಬದಲು ಇವಾಗಲಾದ್ರೂ ಹೋಗಿದ್ರೆ ಒಂದು 3 ತಿಂಗಳು ಎಷ್ಟು ಚೆನ್ನಾಗಿರೋದು, ಒಂದು 3-4 ತಿಂಗಳು ನಾನು ಸೂರ್ಯ ಅವರು ಆರಾಮಾಗಿರ್ಬೋದಿತ್ತು. ಅದು ಅಲ್ಲದೆ ಇವಳು ಅವ್ರ ಅಮ್ಮನ ಮನೆಯಿಂದ ಬರೋಕ್ಕಿಂತ ಮುಂಚೆ ಎಷ್ಟು ಖುಷಿಯಾಗಿದ್ವಿ ನಾನು ಸೂರ್ಯವರು. ಇವ್ರು ಬಂದಮೇಲೆ ಎಲ್ಲನೂ ಹಾಳು ಮಾಡಿಬಿಟ್ರು. ಅವ್ರು ಇವ್ರು ಬಂದಮೇಲೆ ನನ್ನ ಕಡೆ ತಿರುಗಿ ನೋಡೋದಿಲ್ಲ ಅಂತಾರೆ. ಯಾವಾಗ ನೋಡಿದ್ರು ನಂದಿನಿ ನಂದಿನಿ, ಇಲ್ಲಾಂದರೆ ಇಬ್ರು. ಯಾಕೆ ರುಕ್ಮಿಣಿ ಒಬ್ಬಳೇ ಅಂತ ಹೇಳೋಕ್ಕಾಗೋದಿಲ್ವ ಇವ್ರಿಗೆ? ಯಾವಾಗ ನೋಡಿದ್ರೆ ಇಬ್ಬರು ಹೇಳ್ತಾರೆ, ಇಲ್ಲ ನಂದಿನಿ ಅಂತ ಹೇಳ್ತಾರೆ. ಇದೇ ನನಗೆ ಆಗೋದಿಲ್ಲ. ನಾನು ಎಷ್ಟು ಇವ್ರನ್ನ ನಂಬಿ ಬಂದಿದ್ದೀನಿ, ಆದರೂ ಇವರು ನಾನು ಅಂದ್ಕೊಂಡಿದ್ದೆ ತುಂಬ ಹೋಗ್ಬಿಟ್ಕೊಬಿಟ್ಟಿದ್ದೆ, ಇವಳನ್ನ ಡಿವೋರ್ಸ್ ಮಾಡಿ ಕಳಿಸ್ಬಿಡ್ತಾರೆ ಇವ್ರು ಮಾಡೋ ಕೆಲಸಕ್ಕೆ ಅಂತ. ಆದರೆ ಸೂರ್ಯವರು ಅವಳು ಇಲ್ಲೇ ಇರಿಸ್ಕೊಬಿಟ್ರು. ನನಗಂತೂ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಅವಳು ಇರೋದು, ಇವಳು ಹಾಡೋ ರೀತಿ, ತಿನ್ನೋದು ಏನೂ ಇಷ್ಟ ಇಲ್ಲ. ಇವಳನ್ನ ಎಲ್ಲಿಂದ ಕಟ್ಕೊಬಂದ್ಬಿಟ್ರು. ಸುಮ್ಮನೆ ನನಗೆ ಇರಿಟೇಷನ್ ಮಾಡ್ತಾಳೆ, ಬಂದು ಬಂದು ಇರಿಟೇಷನ್. ನಾನು ಯಾವ ಥರ ತಗೋತೀನಿ ಡ್ರೆಸ್ಸು ಅದೇ ಥರ ಇವಳಿಗೂ ಬೇಕಂತೆ. ಸೂರ್ಯ ಅವ್ರೂ ಅಷ್ಟೇ, ಇಬ್ಬರು ಒಂದೇ ಥರ ತಗೊಳ್ಳಿ ಅಂತಾರೆ. ಏನು ಯೂನಿಫಾರ್ಮ್ ಅಲ್ವಾ ಅದು? ನಾನೇನು ಸ್ಕೂಲು ಇಲ್ಲ ಕಾಲೇಜಿಗೆ ಸ್ಟೂಡೆಂಟು, ಇದು ಯೂನಿಫಾರ್ಮ್ ಡ್ರೆಸ್ಸು, ಒಂದೇ ಥರ ಹಾಕೋ ಬನ್ನಿ ಅಂತ ಒಂದೇ ಥರ ಡ್ರೆಸ್ ಕೊಟ್ಟಿದ್ದಾರೆ. ನಾನಂತೂ ಬೇಡ ಅಂದ್ಬಿಟ್ಟು ಅದು ಇಟ್ಬಿಟ್ಟು ಇದನ್ನ ಹಾಕೋ ಬಂದಿದ್ದೀನಿ. ಹಾಂ, ಇವು ಅದು ಇವಳ ಜೊತೆ ಒಂದೇ ಥರ ಡ್ರೆಸ್ಸಾ? ನಾನು ಯಾಕೆ ಹೋಗಬೇಕು? ನಾನು ಸ್ಕೂಲ್ಗೆ ಹೋಗ್ತಿದ್ದೇನಾ ಇಲ್ಲ LKG UKG ಮಗುನ ನಾನು ಒಂದೇ ಥರ ಹಾಕೊಂಡು ಹೋಗೋದಕ್ಕೆ? ಏನಪ್ಪ, ಏನು ಚೆನ್ನಾಗಿರುತ್ತ ಅದು? ಥೂ, ಏನು ಒಂದೇ ಥರ ರೆಡಿ ಆಗಬೇಕಂತೆ, ಒಂದೇ ಥರ ಮಾಡಬೇಕಂತೆ. ಏನೋ ಏನು ಗೊಂಬೆ ಅನ್ಕೊಬಿಟ್ಟಿದ್ದಾರ ನನ್ನ? ಏನು ಅನ್ಕೊಬಿಟ್ಟಿದ್ದಾರೆ? ಅತ್ತೆ ಮಾವ ಇರಬೇಕಿತ್ತು ಇವಳಿಗೆ. ಒಂದು ಅತ್ತೆ ಮಾವ ಇದ್ದಾಗ ಇವಳು ಸ್ವಲ್ಪನೂ ಎಗ್ರಾಡ್ತಾ ಇರಲಿಲ್ಲ. ಇವಾಗ ಇಷ್ಟ ಬಂದಂಗೆ ಬಿಟ್ಬಿಟ್ಟಿದ್ದಾರೆ, ಇಷ್ಟ ಬಂದಂಗೆ ಮಾಡ್ತಾಳೆ. ಏನೋ ಅಡುಗೆಯಲ್ಲಿ ಏನೋ ತುಂಬ ದೊಡ್ಡ ಚೀಫು ಏನು ಎಕ್ಸ್ಪರ್ಟು ಅನ್ನಂಗೆ ಆಡ್ತಾಳೆ ಇವಳು. ಯಾವಾಗ ನೋಡಿದ್ರು ಸೂರ್ಯವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ. ಇವಾಗ ಬರಬೇಕಾದ್ರೂ ಅಷ್ಟೇ, ನಾನು ಟೀ ಮಾಡ್ಕೊಟ್ಬಿಟ್ಟಿದ್ದಾಳೆ, ತುಂಬ ಚೆನ್ನಾಗಿ ಮಾಡಿಬಿಟ್ರು, ಹಂಗೆ ಮಾಡಿಬಿಟ್ರು, ಹಿಂಗೆ ಮಾಡಿಬಿಟ್ರು. ಏನು ಏನು ಅಡುಗೆನೂ ಒಂದು ದೊಡ್ಡ ಕೆಲಸ ಏನೋ, ಅದಕ್ಕೂ ಏನು ಹೊಗ್ಳ್ಕೊಂಡು ಅದಕ್ಕೂ ಟೈಮ್ ವೇಸ್ಟ್ ಮಾಡ್ಕೊಂಡು ಅದಕ್ಕೂ ಕೂತ್ಕೊಳ್ಳೋದು.
ನನಗೆ ಗೊತ್ತು ಅಪ್ಪ, ಇವಳನ್ನ ಅವರಿಂದ ದೂರ ಮಾಡೋ ತನಕ ಇವಳು ನನಗೆ ಇವಳು ತುಂಬ ವೈರಿ. ಇವಳು ಮೊದಲು ದೂರ ಮಾಡಬೇಕು. ಸೂರ್ಯವ್ರ ಹತ್ರ ಎಷ್ಟಿರ್ತಾರೆ ಅಷ್ಟೇ ಪ್ರಾಬ್ಲಮ್ ನನಗೆ. ಬೇಕಾದ್ರೆ ಅವ್ರು ಸೂರ್ಯವರು ನಾನೇ ಬಿಟ್ಬಿಡ್ತಾರೆ ಬೇಕಾದ್ರೆ, ಅವಳು ನಂತ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನನಗೆ ಗೊತ್ತಾಯ್ತಲ್ಲ, ಅವಳು ಕಂಡ್ರೆ ತುಂಬ ಪ್ರೀತಿ. ಮದುವೆ ಟೈಮಲ್ಲೂ ಹೇಳ್ತಾ ಇದ್ದಾರೆ ನಂದಿನಿ ಅವ್ರಿಗೆ ಒಂದು ಮಾತು ತಿಳಿಸ್ಬೇಕಿತ್ತು ಅಂತ. ಹೇಗೋ ಮಾಡಿ ತಡೆದ್ಬಿಟ್ಟೆ ಅಪ್ಪ, ಇಲ್ಲಾಂದ್ರೆ ನಾನು ಸೂರ್ಯವ್ರನ್ನ ಮದುವೆ ಆಗೋಕ್ಕೆ ಆಗ್ತಾ ಇರಲಿಲ್ಲ. ಸದ್ಯ ಈಗಲೂ ಡಿವೋರ್ಸ್ ನೋಟಿಸ್ ಕಳಿಸಿದ್ರಂತೆ, ಅದು ಹೋಗಿ ತಲುಪಿರಲಿಲ್ಲ. ಇವಳು ವಾಪಸ್ ಬರೋಳಾಗಿದ್ರೆ ಮದುವೆ ದಿನ, ಮದುವೆಗಿಂತ ಮುಂಚೆ ಬಂದುಬಿಟ್ಟಿದ್ರೆ ನನಗೆ ಸೂರ್ಯವ್ರು ಸಿಗ್ತಾನೆ ಇರಲಿಲ್ಲ. ನಾನು ನನ್ನ ಪ್ರೀತಿನ ನಾನು ಪಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಸದ್ಯ ದೇವರು ಒಳ್ಳೇದು ಮಾಡ್ದ. ಅಲ್ಲ, ಇಷ್ಟು ಸುಂದರವಾಗಿರೋ ಫಾಲ್ಸ್ ನೋಡೋಕೆ ಬಂದಿದ್ದೀವಿ, ಒಂದು ಸ್ವಲ್ಪನೂ ನೆಮ್ಮದಿ ಇಲ್ಲ. ಅದಕ್ಕೆಲ್ಲ ಇವಳೇ ಕಾರಣ. ಎಷ್ಟು ಕೋಪ ಬರ್ತಾ ಇದೆ ಅಂದರೆ ಇವಳನ್ನ ಮೇಲ್ಗಡೆಯಿಂದ ಕೆಳಗಡೆ ತಳ್ಳಿಬಿಡ್ಲ, ಹೊಮ್ಮಗೆ ಹೊರಟೋಗ್ಬಿಡ್ತಾಳೆ ಅಂತ ಅನಿಸ್ತಾ ಇದೆ. ಏನು ಮಾಡೋದು, ಅಷ್ಟು ಧೈರ್ಯ ಇಲ್ಲ ನನಗೆ ತಳ್ಳಷ್ಟು. ಇಲ್ಲ ಅಂದಿದ್ರೆ ಮಾತ್ರ ಯಾವತ್ತೂ ತಳ್ಳಿ ಇವಳನ್ನ ಸೈಸಾಕ್ಬಿಡ್ತಾ ಇದ್ದೆ. ಸೂರ್ಯವರೇ ಬನ್ನಿ ಫೋಟೋ ತೆಗೆಸ್ಕೊಳ್ಳೋದ ನೋಡಿ, ಅಲ್ಲಿ ಅಲ್ಲಿ ಫೋಟೋ ತೆಗಿತಾವ್ರೆ, ಇಲ್ಲೊಂದು ಫೋಟೋ ತೆಗೆಸ್ಕೊಳ್ಳೋದ ಚೆನ್ನಾಗದೆ.
ಹಾಂ, ತೆಗೆಸ್ಕೊಳ್ಳೋಣ, ಫೋಟೋ ತಾನೇ, ತೆಗ್ಸ್ಕೊಬಿಡೋಣ ಬಿಡಿ.
ಫೋಟೋ ಏನು ಇಲ್ಲಿ ತೆಗೆಸ್ಕೊಳ್ಳೋಣವಾ? ಇಲ್ಲೇನು ಚೆನ್ನಾಗಿರೋದಿಲ್ಲ ಇಲ್ಲಿ ಫೋಟೋ ತೆಗೆಸ್ಕೊಂಡ್ರೆ. ಇನ್ನೂ ಸ್ವಲ್ಪ ಆ ಕಡೆ ಹೋಗೋಣ ನಡೀರಿ, ಇಲ್ಲೇನು ಚೆನ್ನಾಗಿದೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ.
ಇಲ್ಲೇ ತುಂಬ ಚೆನ್ನಾಗಿದೆಯಲ್ಲ. ನಂದಿನಿಯವರು ಒಳ್ಳೆ ಜಾಗನೇ ಸೆಲೆಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ರುಕ್ಮಿಣಿ ಅವರು. ಇಲ್ಲೇ ತಗೊಳ್ಳೋಣ ಒಂದು ಫೋಟೋ.
ನನಗೆ ಯಾಕೋ ಇಲ್ಲಿ ಚೆನ್ನಾಗಿಲ್ಲ ಅನ್ಸುತ್ತೆ ಅಪ್ಪ. ಬುಡಿ ಸಿಕ್ಕಿಲ್ಲ, ಅವಳು ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋದಿರ್ಲಿ, ನಾವು ನೀವು ಇಬ್ರು ತಗೊಳಕಾಯ್ತದೆ. ಅಲ್ಲ ಯಾಕೆ ಸೂರ್ಯವ್ರ ಜೊತೆ ಒಬ್ಬಳೇ ತೆಗೆಸ್ಕೋಬೇಕು? ನಾನು ತೆಗೆಸ್ಕೋತೀನಿ, ಚೆನ್ನಾಗಿ ಕಾಣ್ದಿರೋ ಪರವಾಗಿಲ್ಲ, ನಾನು ಇಲ್ಲೇ ತೆಗೆಸ್ಕೋತೀನಿ. ನನಗೆ ಇವಾಗ ಇವಳು ಕಾಣುತ್ತೆ, ಇವಳು ನೋಡ್ತಾ ನೋಡ್ತಾ ಇದ್ರೆ ನಂಗೆ ಜಲಸ್ ತುಂಬ ಆಗುತ್ತೆ. ಥೂ, ನಾನು ಯಾವತ್ತೂ ಇಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇರಲಿಲ್ಲ. ಇವಳು ಬಂದಮೇಲೆ ತುಂಬ ಚೀಪಾಗಿ ಯೋಚನೆ ಮಾಡ್ತಾ ಇದ್ದೀನಿ. ನನ್ನ ಮೇಲೆ ನನಗೆ ಅಸಹ್ಯ ಬಂದ್ಬಿಟ್ಟಿದೆ. ಏನು ಮಾಡೋದು ಹಂಗನ್ಬಿಟ್ಟು ಇವಳನ್ನ ಎಲ್ಲಾನು ಸವರ್ಸ್ಕೊಳ್ಳೋ ದೊಡ್ಡ ಮನಸ್ಸು ಇಲ್ಲ ನನಗೆ. ಏನು ಮಾಡೋದು, ನನಗೆ ತಲೆ ಕೆಡ್ತಾ ಇದೆ ದಿನದಿಂದ ದಿನಕ್ಕೆ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ತಲೆ ಕೆಡ್ತಾ ಇದೆ. ಏನು ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ. ಎಲ್ಲ ಹುಚ್ಕಿಚ್ಚಿ ಆಗ್ಬಿಡ್ತೀನೋ ಏನೋ ಅನ್ನೋ ಭಯ ಆಗ್ತಾ ಇದೆ ನನಗೆ. ಮೊದಲು ಹೋಗಿದ್ವಲ್ಲ ದೇವಸ್ಥಾನ ಚೆನ್ನಾಗಿತ್ತು ಅಲ್ವಾ ಸೂರ್ಯವರೇ? ಚೆನ್ನಾಗಿತ್ತು. ಅಲ್ಲಿ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ರು. ಇನ್ನೆಲ್ಲಿ ಹೋಗೋದು, ಟೈಮ್ ಆಗ್ಬಿಡ್ತದೆ, ಮನೆಗೆ ಹೋಗೋದ ಅಲ್ವಾ? ಇನ್ನೊಂದು ಹೋಗೋದಾ, ಇನ್ನೊಂದು ಸ್ವಲ್ಪ ಸುತ್ತಾಡ್ಕೊ ಬರೋದಾ ಅಂತಿದ್ರಿ. ಅದು ಹೋಗೋ ಗಂಟೆ ಟೈಮ್ ಆಗ್ಬಿಡ್ತದೆ, ಮನೆಗೆ ಬನ್ನಿ ಹೊರಟ್ಬಿಡೋದು ಸಾಕು.
ಹೌದಾ, ಪರವಾಗಿಲ್ಲ ಬಿಡಿ, ಒಂದು ಸ್ವಲ್ಪ ಲೇಟ್ ಆದ್ರೆ ಏನಾಯಿತು, ಸುತ್ಕೊಂಡು ಇನ್ನೊಂದು ಸ್ವಲ್ಪ ತಿರ್ಗಾಡ್ಕೊಂಡು ಹೋಗಿದ್ದು ಬರೋಣ. ಇನ್ನು ಆಚೆಗೆ ಬರೋದು ಎಷ್ಟು ದಿನ ಆಗುತ್ತೋ ಏನೋ.
ಅಲ್ಲ ಹಂಗಲ್ಲ, ಟೈಮ್ ಗಿಮ್ ಆಗೋದೇನೋ ಅಂತ ಮನೆಗೆ ಹೋಗೋದಕ್ಕೆ ಕತ್ಲೆ ಆಗ್ಬಿಟ್ರೆ ಆಮೇಲೆ ರಾತ್ರಿ ಜಾಸ್ತಿ ಚಳಿ ಶುರು ಹೋಗ್ಬಿಡ್ತದೆ, ಆಚೆಲೆಲ್ಲ ಓಡಾಡೋಕೆ ಚೆನ್ನಾಗಿರಲ್ಲ ಅಂತ.
ಹೌದಾ, ನೋಡೋಣ. ರುಕ್ಮಿಣಿ ಅವರು ಏನು ಮಾಡೋಣ, ಇವಾಗಲೇ ಹೊರಟೋಗೋಣ ಇಲ್ಲ ಇನ್ನು ಬೇರೆ ಕಡೆ ಎಲ್ಲಾದ್ರೂ ಹೋಗೋಣ?
ರೀ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡಿ. ಏನು ನನಗೆ ಆಚೆಗೆ ಬರೋಕ್ಕೇನು ಅಷ್ಟೇನು ಇಷ್ಟ ಇರಲಿಲ್ಲ, ನೀವು ಕರೆದ್ರಲ್ಲ ನಿಮ್ಗೆ ಇಷ್ಟ ಅಂದ್ಬಿಟ್ಟು ನಾನು ಬಂದಿದ್ದು. ನಿಮ್ಮ ಇಷ್ಟ, ನೀವು ಹೋಗ್ತೀನಿ ಅಂದರೆ ಬರ್ತೀನಿ, ಇಲ್ಲ ಹೋಗೋದಿಲ್ಲ ಅಂದರೆ ಬೇಡ, ಇಲ್ಲೇ ಮನೆಗೆ ಹೊರಟು ಬಿಡೋಣ.
ನಂದಿನಿ ಅವ್ರು ಹೇಳ್ತಾ ಇದ್ದಾರೆ ಏನು ಬೇಡ ಮನೆಗೆ ಹೋಗೋಣ ಅಂತ, ಹೋಗೋಣ ಬನ್ನಿ.
ಹೌದಾ, ನಾನು ಅನ್ಕೋತಾ ಇದ್ದೆ ನೀವೆಲ್ಲ ಹೊರಡ್ತೀರೇನೋ, ನಾವು ಹೋಗೋಣ ಅನ್ಕೊಂಡಿದ್ದೆ. ಹೊರಟ್ಬಿಡೋಣ ಬಿಡಿನೋ, ಎಷ್ಟು ದಿನ ಆಗುತ್ತೆ ಏನೋ ಆಚೆಗೆ ಬರೋದಕ್ಕಲ್ವಾ. ಯಾಕೆ ನಂದಿನಿ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯಾ ಇಷ್ಟು ಬೇಗ ಮನೆಗೆ ಹೋಗೋದಕ್ಕೆ? ಅಲ್ಲ, ಇಷ್ಟು ಬೇಗ ಮನೆಗೆ ಹೋಗೋದಿದ್ರೆ ಆಚೆಗೆ ಯಾಕೆ ಬರ್ತಿದ್ದೆ? ಸುಮ್ಮನೆ ಬಿಡಿ, ಹೋಗೋಣ ನಡೀರಿ, ಇನ್ನೆಲ್ಲಾದ್ರೂ ಸುತ್ತಾಡ್ಕೊಂಡು ಬರೋಣ. ಯಾಕೆ ನಂದಿನಿ ಹೇಳ್ದಂಗೆ ಯಾಕೆ ಕೇಳಬೇಕು, ಬೇಕಾಗಿಲ್ಲ. ಅಲ್ಲ ಈಗ ತಾನೇ ಸೂರ್ಯವ್ರು ಏನು ಹೇಳ್ತಾರೆ ಅದು ಮಾಡ್ತೀನಿ ಅನ್ಬಿಟ್ಟು ಈಗ ನೋಡಿದ್ರೆ ಅವ್ರು ಬೇಡ ಅಂದ್ರೆ ಬೇಕು ಅಂತ ಇದು ಏನು ಮಾತಾಡ್ತಿದ್ದಳು ನನ್ನ ರುಕ್ಮಿಣಿ. ಒಂಥರ ವಿಚಿತ್ರ ಕಣಪ್ಪ ಇವಳು. ಸುಮ್ಮನೆ ನೀನು ನನಗೆ ಅದು ಇದು ಹೇಳಕ್ ಬರಬೇಡ ನೀನು, ನಂಗೆ ಇಷ್ಟ ಆಗೋದಿಲ್ಲ.
ಅಲ್ಲ, ನೀವು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಯಾಕೆ ಈ ಥರ ಆಡ್ತೀರಾ ನೀವು? ನನಗೆ ಇದು ಇಷ್ಟ ಆಗೋದಿಲ್ಲ ನೀವು ಈ ಥರ ಮಾಡಿದ್ರೆ.
ಹ್ಞೂ ಸರಿ ಬಿಡಿ, ಸಿಕ್ಕಿಲ್ಲ ಕತ್ತೆ ತಪ್ಪಾಯ್ತು ನಂದೇ, ನೀವು ಬೇಜಾರು ಮಾಡ್ಕೋಬೇಡಿ. ಇಲ್ಲ ಬಿಡಿರಿ, ಸಾರಿ ಬಿಡಿ, ನಿಮಗೆ ಬೇಜಾರು ಮಾಡೋದಕ್ಕೆ ನನಗೆ ಸ್ವಲ್ಪನೂ ಅಂದರೆ ಸ್ವಲ್ಪನೂ ಇಷ್ಟ ಇಲ್ಲ. ಏನು ನಿಮಗೋಸ್ಕರನೂ ಈ ಥರ ಇರೋದು ಗೊತ್ತಾ, ಅಡ್ಜಸ್ಟ್ ಮಾಡಿಕೊಂಡು. ನಾನು ಅಷ್ಟೇ, ಬೇರೆ ಯಾರಿಗೋಸ್ಕರನೂ ಅಲ್ಲ, ಏನೇ ಮಾಡಿದ್ರು ಯಾವುದಕ್ಕೆ ಮಾಡಿದ್ರು ಅದು ಸೂರ್ಯರಿಗೋಸ್ಕರ ಅಷ್ಟೇ.
ನಿಮ್ಮಿಬ್ರು ಜಗಳ ಮಾತು ಎಲ್ಲ ಮುಗಿತಾ? ಇಲ್ಲೂ ನೀವು ನೆಟ್ಟಿಗೆ ನೇರವಾಗಿ ಬುದ್ಧಿ ಕಲಿಯೋದಿಲ್ಲ, ಇಲ್ಲೂ ಸೈಲೆಂಟಾಗಿ ಇರೋದಿಲ್ಲ. ಈ ಥರ ಎಲ್ಲ ಆಡಿದ್ರೆ ಅಪ್ಪ ಇರಬೇಕಿತ್ತು, ಇಲ್ಲ ಅಜ್ಜಿ ಇರಬೇಕಿತ್ತು. ನಿಮ್ಮಿಬ್ರು ಹೆಂಗೆ ಮಾಡ್ತಾ ಇದ್ರು ಅಂದರೆ ಹೇಳಕ್ಕಾಗೋದಿಲ್ಲ. ಅಲ್ಲ, ಅಜ್ಜಿ ಊರಲ್ಲಿದ್ದಾಗ ನೀವು ಸ್ವಲ್ಪ ಸೌಂಡೇ ಮಾಡ್ತಿರ್ಲಿಲ್ಲ, ಮತ್ತೆ ಯಾಕೆ ಇಷ್ಟು ಗಲಾಟೆ ಮಾಡೋದು ಕಲ್ತ್ಕೊಂಡಿದ್ದೀರಾ ನೀವು? ಇಷ್ಟು ಗಲಾಟೆ ಮಾಡಬೇಡಿ. ಅಲ್ಲ, ಇಷ್ಟ ಆಗುತ್ತಾ ನಿಮ್ಗೆ ಈ ಥರ ಗಲಾಟೆ ಮಾಡ್ಕೊಂಡಿರೋದಕ್ಕೆ? ಸೈಲೆಂಟ್ ಆಗಿರಿ, ನಿಮ್ಮ ಪಾಡ್ ನೀವಿರಿ. ಅಲ್ಲ ರುಕ್ಮಿಣಿಯವರೇ, ನಿಮ್ಮ ಪಾಡ್ ನೀವಿರಿ. ನಂದಿನಿ, ನಿಮ್ಮ ಪಾಡ್ ನೀವಿರಿ. ಯಾಕೆ ಜಗಳ ಬರುತ್ತೆ? ಸುಮ್ಮನೆ ನೀವು ಅವ್ರಿಗೆ ತೋರಿಸ್ಕೊಂಡು ಅವ್ರು ನಿಮಗೆ ಬೆಳ್ಳು ತೋರಿಸ್ಕೊಂಡು ತುಂಬ ಕಷ್ಟ ಆಗೋದಿಲ್ವಾ?
ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.